ವಾಲ್ಮೀಕಿ ವಾರಿಯರ್ಸ್ ತಂಡದ ವತಿಯಿಂದ ಸಂಡೂರು ಪಟ್ಟಣದ ಜಿಎಫ್ಜಿಸಿ ಕ್ರೀಡಾಂಗಣದಲ್ಲಿ ಟೆನ್ನಿಸ್ ಕ್ರಿಕೆಟ್ ಟೂರ್ನಮೆಂಟ್ ದಿನಾಂಕ 11-1-2026ರಂದು ಕ್ರಿಕೆಟ್ ಪಂದ್ಯಾವಳಿ ಪ್ರಾರಂಭ. ಪ್ರಥಮ ಬಹುಮಾನ 50,000 ಹಾಗೂ ದ್ವಿತೀಯ ಬಹುಮಾನ 25,000 ನಗದು ಮತ್ತು ಆಕರ್ಷಕ ಟ್ರೋಫಿ.
ಕೋರ್ತಾ, ಅದೇ ರೀತಿಯಾಗಿ ಹೊಸ ವರ್ಷದಲ್ಲಿ ಹೊಸ ಹುಮ್ಮಸ್ಸಿನೊಂದಿಗೆ ನಮ್ಮ ವಾಲ್ಮೀಕಿ ವಾರಿಯರ್ಸ್ ತಂಡದವರು ಕೂಡ ಒಂದು ಹೊಸ ಕ್ರಿಕೆಟ್ ಪಂದ್ಯಗಳನ್ನು ತಾಲೂಕು ಮಟ್ಟದಲ್ಲಿ ಆಯೋಜಿಸಿದ್ದಾರೆ. ಆ ವಾಲ್ಮೀಕಿ ವಾರಿಯರ್ಸ್ ತಂಡಕ್ಕೆ ಶುಭವಾಗಲಿ. ಹಾಗೆ ಸಂಡೂರು ತಾಲೂಕಿನಾದ್ಯಂತ ಎಲ್ಲ ನನ್ನ ಯುವ ಪ್ರೇಮಿಗಳು, ಯುವ ಕ್ರಿಕೆಟ್ನ ಪ್ರೇಮಿಗಳು ಒಂದು ಈ ಕ್ರೀಡೆಯಲ್ಲಿ ಬಂದು ಭಾಗವಹಿಸಿ ತಾವು ದೈಹಿಕವಾಗಿ ಸದೃಢರಾಗಿ ಕ್ರೀಡೆಯನ್ನು ಹವ್ಯಾಸವಾಗಿ ಬೆಳೆಸಿಕೊಳ್ಳಿ ಅಂತ ಹೇಳ್ತಾ, ನನಗೆ ಇವತ್ತು ಈ ವಾಲ್ಮೀಕಿ ವಾರಿಯರ್ಸ್ ಕರೆಸಿ ನನಗೆ ಇವತ್ತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ Garuda News ಚಾನಲ್ ಅವ್ರಿಗೂ ಮತ್ತು ವಾಲ್ಮೀಕಿ ವಾರಿಯರ್ಸ್ ತಂಡದವ್ರಿಗೂ ಧನ್ಯವಾದಗಳು. ನಮಸ್ಕಾರ.
तू क्या है उसमें?
ನಮಸ್ತೆ, Garuda News ಅವರಿಗೂ thanks ಹೇಳ್ತಾ ನಾನು ಈಗ ನಾವು ವಾಲ್ಮೀಕಿ ವಾರಿಯರ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಇಂದ ನಾವು ಎಲ್ಲ ತಂಡಗಳನ್ನು ಕರೆಯಲು, ಸಾರಿ, ಏನು ಕರೆಯಲಿಕ್ಕೆ ಇಷ್ಟಪಡ್ತಿದ್ವಿ.
ಕರೆಯಕಂತ ನಿಶ್ಚಯ
ಬಟ್ ಈ ವಾಲ್ಮೀಕಿ ವಾರಿಯರ್ಸ್ ಕ್ರಿಕೆಟ್ ಆಡಕ್ಕೆ ಎಲ್ಲ ತಂಡಗಳು ಭಾಗವಹಿಸಿ ಮತ್ತೆ ಹಳ್ಳಿಗಳಿಂದ ಎಲ್ಲ ತಂಡಗಳು ಬರ್ಬೇಕಂತ ವಿನಂತಿಸ್ತೇನೆ. ನಮ್ಮ ವಾಲ್ಮೀಕಿ ವಾರಿಯರ್ಸ್ ಟೀಮಿಂದ ನಾವು ಪ್ರತಿ ವರ್ಷ ಟೂರ್ನಮೆಂಟ್ ಹೇಗ್ ನಡೆಸ್ತೀವೋ ಹಾಗೆ ನಡೆಸ್ತಾ ಇದೀವಿ. ಬಟ್ ಇನ್ನ ಈ ಸರಿ ಲೈವ್ ಟೆಲಿಕಾಸ್ಟ್ ಆಗಿ ಮಾಡ್ತಿದೀವಿ. ದಯವಿಟ್ಟು ಎಲ್ಲಾ ತಂಡಗಳು ಬಂದು ಭಾಗವಹಿಸ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಸರ್?
ಇದು ನಾವು ನಡೆಸ್ತಾ ಈಗ 12 ವರ್ಷ ಕಂಪ್ಲೀಟ್ ಆಗಿ 13ನೇ ವರ್ಷ ರನ್ನಿಂಗ್. 13 ವರ್ಷ ನಾವು ಕಂಟಿನ್ಯೂ ಆಗಿ ಸತತ ಟೂರ್ನಮೆಂಟ್ ಅಲ್ಲಿ ನಾವು ಸಕ್ಸಸ್ ಕಂಡಿದೀವಿ. ಬಟ್ ಈ ಸಲ ಮಾತ್ರ ಇನ್ನ ತುಂಬಾ ಜೋರಾಗಿ ಮಾಡಿ ನಾವು ಲೈವ್ ಟೆಲಿಕಾಸ್ಟ್ ಎಲ್ಲ ಮಾಡ್ಕೊಂಡು ಸಂಡೂರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ವಾಲ್ಮೀಕಿ ವಾರಿಯರ್ಸ್ ಇಂದ ಎಲ್ಲಾರು ಭಾಗವಹಿಸಿ ನಮಗೆಲ್ಲರೂ ಎಲ್ಲಾ ಸ್ಪಾನ್ಸರ್ಗಳಿಂದ ನಮಗೆ ಒಳ್ಳೆ ಉತ್ತಮ ರೆಸ್ಪಾನ್ಸ್ ಸಿಕ್ಕಿದ್ದಕ್ಕೆ ನಾವು ಈ ಸರಿ ಕಾಲ್ ಮುಂದೆ ಇಟ್ಟು ನಾವು ಇನ್ನ ಚೆನ್ನಾಗಿ ಮಾಡ್ತಿದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
Thanks.